ನಮಸ್ಕಾರ ವೀಕ್ಷಕರೇ, ನಾವು ಇವತ್ತಿನ ದಿವಸ ಮಹಾನಗರ ಪಾಲಿಕೆಯ ಹಿಂಭಾಗದಲ್ಲಿ ಆ, ಒಂದು ವೀರಶೈವ ಕಲ್ಯಾಣ ಮಂಟಪದಲ್ಲಿ ಎದುರುಗಡೆ ಇರ್ತಕ್ಕಂಥ ಬಯಲು ಗ್ರಂಥಾಲಯದಲ್ಲಿ ಪೌರ ಕಾರ್ಮಿಕರು ಇವತ್ತಿನ ದಿವಸ ಐದು ಗಂಟೆಯಿಂದ ಸುಮಾರು ಎರಡ್ ಮೂರು ಗಂಟೆಯಿಂದ ಇಲ್ಲಿ ಆ, ಧರಣಿ ಅಂದ್ರೆ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಎದಕ್ಕೋಸ್ಕರಪ್ಪ ಅಂತಂದ್ರೆ ಐದು ತಿಂಗಳಿಂದ ಅವರಿಗೆ ಸಂಬಳ ಇಲ್ಲ. ಇವತ್ತಿನ ದಿವಸ ಗೌರ್ಮೆಂಟ್ ಸರ್ವೆಂಟ್ ಆದವರಿಗೆ ಒಂದು ತಿಂಗಳ ಆ, ಏನು ಸಂಬಳ ಆಗಲಿಲ್ಲ ಅಂತಂದ್ರೆ ಎಷ್ಟೋ ಕಷ್ಟ ಆಗುತ್ತೆ. ಯಾಕಂದ್ರೆ ಮನಿ ಬಾಡಿಗೆ ಕಟ್ಟಬೇಕು, ಮಕ್ಕಳು ಫೀಸ್ ಕಟ್ಟಬೇಕು, ಹೀಗೆ ಹಲವಾರು ತಂದು ತೊಂದರೆಗಳಿರುತ್ತೆ. ಇವತ್ತಿನ ನೋಡಿ ದಿವಸ ದಿನಸಿ ವಸ್ತುಗಳು ಬ- ದಿನ ದಿನಕ್ಕೆ ಹೆಚ್ಚಾಗುತ್ತಿದೆ. ಈ ಪ- ಪಲ್ಯ ತೋರಿ ಒಂದು ಯಾವುದೇ ಒಂದು ಪಲ್ಯ ತಗೋಬೇಕಾದ್ರೆ ಇಪ್ಪತ್ತು ರೂಪಾಯಿ ಸೂಡು ಇರುತ್ತೆ. ಅಂಥದ್ರಲ್ಲಿ ಇವತ್ತಿನ ದಿವಸ ಪೌರ ಕಾರ್ಮಿಕರಿಗೆ ಇವತ್ತಿನ ದಿವಸ ಐದು ತಿಂಗಳಿಂದ ಯಾವುದೇ ರೀತಿಯಿಂದ ಸಂಬಳ ಇಲ್ಲ. ಅದರ ಜೊತೆಗೆ ಹಿರಿಯ ಜೀವಿ, ಹಿರಿಯ ಆ, ಕಾರ್ಮಿಕರಿದ್ದಾರೆ. ಅವ್ರದ್ದು ಏನು ಕಷ್ಟ ನಾನು ಅವ್ರ ಹತ್ರ ಮಾತಾಡ್ಕೊಂಡು ಬರೋಣ. ನಮಸ್ಕಾರ ಸರ್, ತಮ್ಮ ಹೆಸರು?
ನಮಸ್ತೆ ಸರ್. ನಮ್ಮ ಹೆಸರು ದೇವೇಂದ್ರ ಅಂತ ಸರ್.
ಎಷ್ಟು ವರ್ಷದಿಂದ ಕೆಲಸ ಮಾಡ್ತಿದ್ದೀರಿ ಸರ್ ಮಹಾನಗರ ಪಾಲಿಕೆಯಲ್ಲಿ?
ನಾವು ಎರಡು ವರ್ಷ ಮುಗಿದ್ರಿ, ಎರಡು ವರ್ಷ ಮುಗೀತ್ರಿ ಸರ್.
ಹೌದೇನು ಸರ್?
ಇದು ಮೂರನೇ ವರ್ಷ ಚಾಲು ಅದ.
ಹಾ, ಅಂದ್ರೆ ನಿಮ್ಗೆ ತಿಂಗಳ ಸಂಬಳ ಎಷ್ಟಿದೆ ಸರ್?
ನಮ್ಮ ತಿಂಗಳ ನೋಡ್ರಿ ಪಂದ್ರ ಚೌದ ಹಾಕ್ತಾರೆ, ಹಾಕಿರಿ ಒಂದ್ಸರಿ ಒಂದೊಂದ್ ಸರಿ ಮೊನ್ನೆ ಒಂಬತ್ತು ಸಾವಿರ ಹಾಕ್ಯಾರ್ರಿ.
ಹಾ ಹಾ ಹಾ
ಒಂಬತ್ತು ಸಾವಿರ ಹೆಂಗ್ ಜೀವನ ಮಾಡ್ಬೇಕು ಸರ್?
ಅಂದ್ರ ತಿಂಗಳ ಹದ್ನಾಲ್ಕು ಹದ್ನಾಲ್ಕು ಸಾವಿರ ಹಾಕಿಲ್ಲ.
ಹಾಕಿಲ್ಲ ಸರ್.
ಹಾ
ಹೆಂಗ ಹೆಂಗ್ ಬರ್ತದ ಹಂಗ ಹಾಕ್ತಾರ ಸರ್.
ಹಾ ಹ್ಮ್
ಮೊನ್ನೆ ಒಂಬತ್ತು ಸಾವಿರ ಹಾಕ್ಯಾರ್ರಿ. ಅವ ಹೋದ ಸಾರಿ ಒಂದ್ಸರಿ ಚೌದ ಹಜಾರ್ ಹಾಕ್ಯಾರ್ರಿ, ಒಂದ್ಸರಿ ಗ್ಯಾರ ಹಜಾರ್, ಬಾರ ಹಜಾರ್, ಹೆಂಗ್ ಹೆಂಗ್ ಬರ್ತದ ಹಂಗ ಹಾಕ್ಯಾರ ಸರ್.
ಹ್ಮ್ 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 ಅಂದ್ರೆ ಅಂದ್ರೆ ತಿಂಗಳ ರೆಗ್ಯುಲರ್ ಆಗಿ ಹದ್ನಾಲ್ಕು ಸಾವಿರ ರೂಪಾಯಿ ಕೊಡ್ಬೇಕಲ್ಲ ಅವ್ರು.
ಹಾ ಕರೆಕ್ಟ್, ಅದನ್ನ ಕೊಡ್ಬೇಕ್ರಿ
ಮತ್ತ ಆದ ಆ, ಮತ್ತೆ ಯಾಕೆ ಕೊಡ್ತಾ ಇಲ್ಲ?
ಸರ್. ಎಲ್ಲ ನೀವೇ ವಿಚಾರ ಮಾಡ್ಬೇಕು ಸರ್. ನೋಡ್ರಿ, ನಮಗಂತೂ ಅಷ್ಟು ರೊಕ್ಕ ದುಡ್ಡು ಕೊಡಲ್ಲ ಆಗ್ಯಾರ ಸರ್.
ಇಲ್ಲ, ನೀವು ಪ್ರಶ್ನೆ ಮಾಡ್ಬೇಕಲ್ಲ. ಹದ್ನಾಲ್ಕು ಸಾವಿರ ರೂಪಾಯಿ ತಿಂಗಳ ಇದ್ರೆ ತಿಂಗಳಿಗೆ ಏಳು ಎಂಟು ಒಂಬತ್ತು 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 ಸಾವಿರ ರೂಪಾಯಿ ಆ, ಹಾಕ್ತಾರತ್ತಂದ್ರೆ ಕ- ಅಂದ್ರೆ ಒಂದು ತಿಂಗಳಲ್ಲಿ ಐದು ಆರು ಸಾವಿರ ರೂಪಾಯಿ ಏನೋ ಕಮಿಷನ್ ತಗೋತಾರ ಅವರು ಗುತ್ತಿಗೆದಾರರು.
ಏನ್ ಮಾಡ್ತಾರ ಸರ್? ಹೆಂಗ ಪ್ರಶ್ನೆ ಮಾಡ್ರೆ ಅದನ್ನ ತೆಗಿತೀವಿ ಸರ್ ಅಂತಾರ್ರಿ ಸರ್.
ಅಂದ್ರೆ ಇವಾಗ ನೀವು ಕೆಲ್ಸಕ್ಕೆ ಸೇರ್ಬೇಕಾದ್ರೆ ದುಡ್ಡು ಕೊಟ್ಟು ಸೇರಿದ್ರ?
ದುಡ್ಡು ಕೊಟ್ಟೆ ಸರಿ ಸರಿಲ್ಲ ಸರ್, ನಾವು ದುಡ್ಡು ಕೊಟ್ಟಿಲ್ರಿ.
ಎಷ್ಟು ಕೊಟ್ಟಿದ್ರ? ಹಾ ಹಾ ಅಂದ್ರೆ ನೀವು ಇಲ್ಲಿ ಲೋಕಲ್ ಇರ್ತಿರೋ ಹಳ್ಳಿದಿಂದ ಬರ್ತಿರೋ?
ಹಾ, ನಾವು ಹಳ್ಳಿಲಿಂದ ಬರ್ತೀವಿ ಸರ್.
ಯಾವ ಊರು ನಿಮ್ದು?
ಈ ಕಡೆ ಅಫ್ಜಲ್ಪುರ್.
ಅಫ್ಜಲ್ಪುರ್.
ಹಾ ರೀ, ಅಫ್ಜಲ್ಪುರ್ ತಾಲೂಕ್ ಸರ್.
ಅಫ್ಜಲ್ಪುರ್ ತಾಲೂಕ ನಿಮ್ದು. ಏನು ಬಸ್ನಿಂದ ಬರ್ತೀರಾ ಅಥವಾ ಬೈಕ್ ಮೇಲೆ ಬರ್ತೀರಾ?
ನಾವು ಬೈಕ್ ಮೇಲೆ ಬರ್ತೀವಿ ರೀ.
ಎಷ್ಟು ಗಂಟೆ ಬರ್ತೀರಾ ಅಲ್ಲಿಂದ ಊರಿನಿಂದ?
ಮಿನಿಮಮ್ ನಾಲ್ಕು ಗಂಟೆ ರೀ ಸರ್.
ಅಂದ್ರೆ ನಾಲ್ಕು ಕೇಳ್ತೀರಿ?
ಹಾ, ನಾಲ್ಕು ಮೂರಕ್ಕೆ ಹೇಳ್ತೀವಿ ಸರ್. ಎಲ್ಲ ರೆಡಿ ಆಗ್ಬೇಕ ನಾಲ್ಕು ನಾಲ್ಕು ಗಂಟೆ ಆಯ್ತು ಸರ್.
ಹಾ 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 ಹಾ
ನಾಲ್ಕು ಗಂಟೆ ಬಿಟ್ಟು ಇಲ್ಲಿ ಐದರ ತನಕ ಬರ್ತೀವಿ ರೀ ಸರ್.
ಅಂದ್ರೆ ಎಷ್ಟು ಮಧ್ಯಾಹ್ನ ಎಷ್ಟು ಗಂಟೆವರೆಗೂ ಕೆಲಸ ಮಾಡ್ತೀರಿ ನೀವು?
ನಾವು ಎರಡೂವರೆ ಮೂರು ಗಂಟೆ ತನಕ ಆಗ್ತಾರೆ ಸರ್ ನಮ್ ಕೆಲಸ ಮುಗಿಬೇಕಾದ್ರೆ.
ಹಾ ಹಾ ಅಂದ್ರೆ ನಾಲ್ಕು ಮೂರು ನಸುಕಿನಲ್ಲಿ ಮೂರು ಗಂಟೆ ಎದ್ದು ಸುಮಾರು ಎರಡು ಮೂರು ಗಂಟೆ ಯ- ಮಧ್ಯಾಹ್ನ ಎರಡರವರೆಗೆ ಕೆಲಸ ಮಾಡ್ತಿದ್ರಿ.
ಹಾ, ಎರಡೂವರೆ ತನಕ ಕೆಲಸ ಮುಗಿತದೆ ಸರ್.
ಆ, ನಿಮ್ದು ಏನ್ ಕೆಲಸ ಮಾಡ್ತೀರಿ ಇಲ್ಲಿ?
ನಾವು ಲೋಡರ್ ಸರ್, ಗಾಡಿ ಮ್ಯಾಗ, ಟ್ರ್ಯಾಕ್ಟರ್ ಮ್ಯಾಗ
ಆ, ಅಂದ್ರ ಕಸ ತುಂಬೋದು.
ಕಸ ತುಂಬೋದು.
ಅಂದ್ರೆ ಇವಾಗ ನಿಮ್ಗೆ ಐದ್ ತಿಂಗಳ ಸಂಬಳ ಆಗಿಲ್ಲ ಅಂತ ಹೇಳ್ತಿದ್ರಿ, ಮತ್ತೆ ಈಗ ನೀವು ನಿಮ್ಮ ಜೀವನ ಯಾವ ರೀತಿ ನಡೆಸ್ತಾ ಇದೀರಿ?
ಐದು ತಿಂಗಳ ಸಂಬಳ ಇಲ್ಲ ಸರ್. ನೋಡ್ರಿ ಸರ್, ಹೆಂಗ್ ಹೆಂಗ್ ಮಾಡ್ಬೇಕು ಸರ್?
ಆ, ಏನ್ ಮಾಡ್ತಿದ್ರಿ ಐದು ಆ, ನೀವು ಯಾ ಹಾ
ಸಾಲ ತೆಗಿತೀವಿ ಸರ್. ಸಾಲ ತೆಗೆದು ನಮ್ಮ ಸಂಬಳದಲ್ಲಿ ಒಂದ್ ಅರ್ಧ ದುಡ್ಡು ಅಲ್ಲೇ ತೋತಾರೆ ಸರ್. ಬ್ಯಾಂಕಿಗೆ ಬರ್ತಾರೆ ಸರ್ ಡೈರೆಕ್ಟ್ ಅವ್ರು.
ಹ್ಮ್ ಹ್ಮ್
ಬ್ಯಾಂಕಿನಲ್ಲಿ ಅರ್ಧ ತೋತಾರ್ರಿ. ನಾವು ಸ್ವಲ್ಪ ಸ್ವಲ್ಪ ಇರ್ರಿ ಸರ್ ಅಂತೇಳಿ ಏನ್ ಇದು ಮಾಡ್ತೀವಿ ಸರ್, ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊತೀವಿ ಸರ್.
ಹ್ಮ್. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ದಿವಸ ಮಹಾನಗರ ಪಾಲಿಕೆಯಲ್ಲಿ ಕೆಲಸ ಮಾಡ್ತಕ್ಕಂತ ಪೌರ ಕಾರ್ಮಿಕರ ಕಷ್ಟ. ಸುಮಾರು ಐದ್ ತಿಂಗಳಿಂದ ಕೆಲ ಇವರಿಗೆ ಸಂಬಳನೇ ಇಲ್ಲ. ಅದು ಸಂಬಳ ಆ, ಪ್ರತಿ ತಿಂಗಳ ಹದಿನಾಲ್ಕು ಸಾವಿರ ಆ, ಇದೆ ಇವರಿಗೆ. ಅದರಲ್ಲಿ ಒಂಬತ್ತು ಸಾವಿರ ಒಂದ್ ತಿಂಗಳು, ಹತ್ತು ಸಾವಿರ, ಹನ್ನೊಂದು ಸಾವಿರ ಈ ರೀತಿ ಹಾಕ್ತಾರೆ. ಇವರ ಕ- ದಯವಿಟ್ಟು ಸಂಬಂಧಿ ಕಲಬುರಗಿ ಆ, ಉಸ್ತುವಾರಿ ಸಚಿವರಾಗರು ಮತ್ತು ಆ, ಮತ್ತೆ ಜಿಲ್ಲಾಧಿಕಾರಿಗಳು ಇವರ ಕಷ್ಟಕ್ಕೆ ಸ್ಪಂದಿಸ್ತಾರೋ ಅಥವಾ ಇಲ್ವೋ ಅನ್ನೋದು ಕಾದು ನೋಡೋಣ. ಮತ್ತೊಂದು ಸಂಚಿಕೆಯಲ್ಲಿ ಭೇಟಿಯಾಗೋಣ. ನಮಸ್ಕಾರ.
ನಮಸ್ಕಾರ.